ಚೆನ್ನಮ್ಮ ಸರ್ಕಲ್ನಿಂದ ಗುತ್ತೂರು ಕಾಲೋನಿಯ ಗ್ರಾಮಾಂತರ ಪೊಲೀಸ್ ಠಾಣೆಯ ಮುಂಭಾಗದ ರಸ್ತೆಗಳನ್ನು ದುರಸ್ತಿ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು ಮತ್ತು ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಒಂದು ವಾರದ ಒಳಗೆ ರಸ್ತೆ ದುರಸ್ತಿ ಮಾಡದೇ ಇದ್ದಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯ ಎದುರು ಧರಣಿ ಮಾಡಲಾಗುತ್ತೆ ಅಂತ ಮನವಿ ಕೊಡಲಾಯಿತು.
ಕೆಲಸ ಶಾರ ಶಾಸಕರು ಮಾಡೋಂಥ ಕೆಲಸ ಅವ್ರು ಮಾಡಿದ್ಮೇಲೆ ನಾವು ಹೋರಾಟ ಬೀದಿಗಿಳಿದು ಎಲ್ಲ ಇವತ್ತು ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಸಾರ್ವಜನಿಕರು ಒಳ್ಳೇದಾಗ್ಲಿ ಅಂತೇಳಿ ನಮ್ಮೆಲ್ಲ ಸಂಘಟನೆ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡಿದ್ರೆ, ಮಾನ್ಯ ಶಾಸಕರೇ, ನೀವು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದು ಬಿಟ್ಟು ಫಸ್ಟ್ ನಮ್ಮ ತಾಲೂಕಿನ ಅಭಿವೃದ್ಧಿ ಪಡಿಸ್ರಿ ಅಂತೇಳಿ ಈ ಸಂದರ್ಭ ಹೇಳ್ತಾ, ಇನ್ನೂ ಒಂದು ವಾರದೊಳಗೆ ಏನಾದ್ರು ಗುಂಡಿಗಳು ಮುಚ್ಚದೆ ಅಂತಂದ್ರೆ ನಾವು ಶಾಸಕರ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳ್ತೀನಿ. ತಕ್ಷಣ ಈ ಸಂಬಂಧಪಟ್ಟಂತ ಅಧಿಕಾರಿ ಇಲ್ಲಿ ಬರಬೇಕು. ಬಂದು ಅವ್ರಿಗೆ ಕಣ್ಣು ಇದೆಯೋ ಅಥವಾ ಕಿವಿ ಇದೆಯೋ, ಸಾರ್ವಜನಿಕರು ನೋವುಗಳು ಅವ್ರಿಗೆ ಅರ್ಥ ಆಗುತ್ತಿರೋದನ್ನ ನಾವು ಇವತ್ತು ಕೇಳಬೇಕಾಗಿದೆ. ಎಲ್ಲೇ ಇದ್ರು ಕೂಡ ಬರ್ಬೇಕು.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರು ಎಸ್ ಗೋವಿಂದ್ ಮತ್ತು ತಾಲೂಕು ಉಪಾಧ್ಯಕ್ಷರು ಆನಂದ್, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್, ಸಿಎಚ್ ಸಂಘಟನಾ ಕಾರ್ಯದರ್ಶಿ ಮಧು ಎಂ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಶ್ರೀನಿವಾಸ್ ದಾದಾಪೀರ್, ಅಲ್ಪಸಂಖ್ಯಾತರ ಘಟಕದ ಮಹಿಳಾ ಅಧ್ಯಕ್ಷರು ಜಮೀಲಾ ಬಿ ಸಾಗರ್, ಬಸವರಾಜ್, ಅರುಣ್, ವಿಜಯ್, ಪ್ರವೀಣ್, ಶಮಿ ಉಲ್ಲಾ, ದುರ್ಗಪ್ಪ ಮತ್ತು ಸಂಘಟನೆ ಕಾರ್ಯಕರ್ತರು ಉಪಸ್ಥಿತಿಯಲ್ಲಿದ್ದರು.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರಸ್ತೆ ಗುಂಡಿಗಳನ್ನು ಸಾವಿನ ಗುಂಡಿಗಳಾಗಿ ಮಾರ್ಪಡಿರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅದೇ ಯಾವ ರೀತಿ ಕೆಲಸ ಮಾಡ್ತಿರ್ತೀರಿ ಇದನ್ನ? ಯಾಕೆ ಅಂತಂದ್ರೆ ಯಾವ ರೀತಿ ಈ ತರ ಆ, ಜಲ್ಲಿ ಮಣ್ಣು ಸಿಮೆಂಟ್ ಆಗಿ ಹಾಕಿ ನಾಲ್ಕು ದಿನಕ್ಕೆ ಮತ್ತೆ ಕಲ್ಲು ಸಿಡೋದು, ಯಾರಿಗಾರ ಕಣ್ಣು ಗುಡ್ಡಿ ಓಪನ್ ಮಾಡ್ತೀರಾ ಅಥವಾ ಇದ್ರ ಮೇಲೆ ಡಾಂಬರೀಕರಣ ಹಾಕಿ ನೀಟಾಗಿ ವ್ಯವಸ್ಥಿತವಾಗಿ ಮಾಡ್ತೀರಾ?
ಡಾಬರ್ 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 ಪ್ಯಾಚ್ ಡಾಬರ್ ಪ್ಯಾಚ್ ಹಾಕಿ.
ಡಾಂಬರ್ ತೆಗೆದು. ಮತ್ತೆ ಮೊನ್ನೆ ಮಾಡಿದ್ರಲ್ಲ ಸರ್, ಮತ್ತೆ ಯಾಕೆ ಯಾಕೆ ಮಾಡ್ಲಿಲ್ಲ?
ದಿವಸ ಏನಾಗಿತ್ತು
ಹೋದ ವರ್ಷ ಅಲ್ಲ ಸರ್, ರೀಸೆಂಟ್ ಆಗಿ ಮೂರ್ನಾಲ್ಕು ತಿಂಗಳಾಗಿಲ್ಲ ಸರ್ ಇದು.
ಇದು ಮೊನ್ನೆ ಇದು ಒಂದು ಹತ್ತು ಇಪ್ಪತ್ತು ಸರ್, ಕಲ್ಲು ಮಣ್ಣು ಹಾಕಿ ಹೋಗ್ತಿರಲ್ಲ ನೀವಂತ ಅಡ್ಡಾಡೋದು ಬಿಡ್ರಿ, ಯಾಕಂದ್ರೆ ನೀವೆಲ್ಲ ಎ ಸಿ ಕಾರಲ್ಲಿ ಅಡ್ಡಾಡ್ತೀರಿ. ಇಲ್ಲಿ ಸಾರ್ವಜನಿಕ ಮಿಡ್ಲ್ ಕ್ಲಾಸ್ ಆಗಿ ಅಡ್ಡಾಡ್ತಾರಲ್ಲ, ಅವ್ರಿಗೆ ಎಷ್ಟು ತೊಂದ್ರೆ ಆಗ್ತೈತಿ ತಮ್ಮ ಗಮನಕ್ಕೆ ಏನಾದ್ರು ಇದೆ ಸರ್? ಇದ್ರ ಮತ್ತೆ ಇಂಥದ್ ಯಾಕೆ ಹಾಕ್ತೀರಿ ಸರ್? ಇದ್ರ ಧೂಳು ಎಷ್ಟು ಬರ್ತೈತಿ?
ಅಧ್ಯಕ್ಷರೇ,
ಅಥವಾ ಕಲ್ಲು ಹಿಡಿದು ಯಾರು ಮಕ್ಕಳಿಗೆ ಹೊಡ್ತಿದ್ರೆ ಅದಕ್ಕೆ ಯಾರು ಹೊಣೆ ಸರ್? ನೀವ ಮತ್ತೆ ಯಾರು? ಅಲ್ಲ ಸರ್, ಈ ರೀತಿ ಹಾಕಿ ಎಷ್ಟೊಂದು ಹಣ ಪೋಲಾಗತ್ತಲ್ಲ ಸರ್ಕಾರದ ದುಡ್ಡು, ಹೌದಾ? ಈ ಕಲ್ಲು ಮಣ್ಣಿಗೆ ಎಷ್ಟು ಗ್ರಾಂಟ್ ಸ್ಯಾಂಕ್ಷನ್ ಮಾಡ್ಕೊಂಡಿರ್ತೀರಿ? ಯಾರಿಗೆ ಕೊಟ್ಟಿರ್ತೀರಿ ಟೆಂಡರ್ ನೀವು?
ಏ ಟೆಂಡರ್ದಾರಿಗೆ ಇಷ್ಟು, ಕೆಲಸ ಮಾಡೋರಿಗೆ ಇಷ್ಟು, ನಮಗೆ ಕಮಿಷನ್ ಸಿಕ್ಕರೆ ಸಾಕು, ಹೆಂಗಾರ ಹಾಳಾಗ್ ಹೋಗ್ಲಿ.
ಆ? ಅದರಿಂದ ಗ್ರಾಂಟಿನ ಎಷ್ಟು ನಿಮಗೆ ಅನುಕೂಲ ಆಗಿರ್ತೈತಿ? ಈ ಮೂರ್ ಸರಿ ಹಾಕಿದ್ರೆ ಕಲ್ಲು ಮಣ್ಣು, ಮೂರ್ ಸರಿ ಕಲ್ಲು ಮಣ್ಣಿಗೆ ಎಷ್ಟು ಹಣ ಹೋಯ್ತು?